ಕುರುಕ್ಷೇತ್ರ ಯುದ್ಧದಲ್ಲಿ ಗೆಲುವು ದಾನಕ್ಕ ಅಥವಾ ಧರ್ಮಕ್ಕ? ಒಮ್ಮೆ ಯೋಚನೆಯನ್ನು ಮಾಡಿ. ಹೆಸರಿಗೆ ತಕ್ಕ ಹಾಗೆ ಧರ್ಮರಾಯ ಕುರುಕ್ಷೇತ್ರ ಯುದ್ಧದಲ್ಲಿ ಗೆದ್ದು ಸಾಮ್ರಾಟನಾಗ್ತಾನೆ. ಕುರುಕ್ಷೇತ್ರ ಯುದ್ಧದಲ್ಲಿ ಗೆದ್ದು ಸಾಮ್ರಾಟನಾದ ನಂತರ ಧರ್ಮರಾಯನಿಗೆ ಒಂದು ರೀತಿಯಾದಂಥ ಅಹಂಕಾರ ಹೆಚ್ಚಾಗುತ್ತೆ. ಧರ್ಮರಾಯ ಎಲ್ಲರ ಜೊತೆಯಲ್ಲೂ ನೋಡಿದ್ರ ನನ್ನ ಹೆಸರಿನ ರೀತಿಯಾಗಿ ನಾನು ಯುದ್ಧದಲ್ಲಿ ಗೆದ್ದು ಸಾಮ್ರಾಟನಾದೆ ಅಂತ ತಿಳಿಸ್ತಾ ಇರ್ತಾನೆ. ಇದೇ ರೀತಿಯಾದಂತಹ ಮಾತನ್ನು ಧರ್ಮರಾಯ ಕೃಷ್ಣನ ಬಳಿಗೆ ಬಂದು ಕೃಷ್ಣನಿಗೂ ಸಹ ತಿಳಿಸ್ತಾನೆ. ಆಗ ಕೃಷ್ಣ ಧರ್ಮರಾಯನನ್ನು ನೋಡುತ್ತಾ ಮುಗುಳ್ನಗುತ್ತಾ, ಹೌದು ಧರ್ಮರಾಯ, ದಾನ ಸೋಲ್ತು ಧರ್ಮ ಗೆಲ್ತು ಅಂತ ಹೇಳ್ತಾರೆ. ಈ ಮಾತು ಧರ್ಮರಾಯನಿಗೆ ಒಂದು ಚೂರು ಸಹ ಅರ್ಥವಾಗೋದಿಲ್ಲ. ಧರ್ಮರಾಯ ತನ್ನ ಸಹೋದರರನ್ನು ಕರೀತಾನೆ. ಧರ್ಮರಾಯ ತನ್ನ ಸಹೋದರರನ್ನು ಕರೆದು ಈ ಮಾತಿನ ಅರ್ಥವನ್ನು ಕೇಳ್ತಾನೆ. ಯಾರಿಗೂ ಸಹ ಅರ್ಥವಾಗೋದಿಲ್ಲ. ಆಗ ಎಲ್ಲ ಪಾಂಡವರು ಕೃಷ್ಣನ ಬಳಿಗೆ ಬರ್ತಾರೆ. ಕೃಷ್ಣನ ಬಳಿಗೆ ಬಂದು, ಪರಮಾತ್ಮ ನೀವು ಹೇಳಿದ್ರಲ್ಲ ದಾನ ಸೋಲ್ತು ಧರ್ಮ ಗೆಲ್ತು ಅಂತ ಹೇಳಿದ್ರಲ್ಲ, ಈ ಮಾತಿನ ಅರ್ಥ ನಮ್ಗೆ ಯಾರಿಗೂ ಸಹ ಸರಿಯಾಗಿ ಅರ್ಥ ಆಗ್ತಿಲ್ಲ, ದಯಮಾಡಿ ನೀವೇನೇ ಪರಮಾತ್ಮ, ನೀವೇ ನಮ್ಮೆಲ್ಲರಿಗೂ ಸಹ ತಿಳಿಸ್ಕೊಡ್ಬೇಕು ಅಂದಾಗ ಕೃಷ್ಣ ಮತ್ತೆ ಮುಗುಳ್ನಗುತ್ತಾ ಪಾಂಡವರನ್ನು ನೋಡುತ್ತಾ, ಧರ್ಮರಾಯ, ಕರ್ಣ ತನ್ನ ರಕ್ಷಾಕವಚವನ್ನು ಇಂದ್ರನಿಗೆ ದಾನ ಮಾಡದೇ ಇದ್ದಿದ್ರೆ ನೀನು ಎಲ್ಲಿ ಸಾಮ್ರಾಟನಾಗ್ತಾ ಇದ್ದೆ, ಎಲ್ಲಿ ಯುದ್ಧವನ್ನು ಗೆಲ್ತಾ ಇದ್ದೆ? ಕರ್ಣ ತನ್ನ ತಾಯಿಗೆ ಅರ್ಜುನನನ್ನು ಹೊರತುಪಡಿಸಿ ಮತ್ತೆ ಯಾರನ್ನೂ ಸಹ ನಾನು ಕೊಲ್ಲುವುದಿಲ್ಲ ಅಂತ ವಚನ ದಾನವನ್ನು ಮಾಡದೇ ಇದ್ದಿದ್ದರೆ ನೀನು ಎಲ್ಲಿ ಗೆಲ್ತಾ ಇದ್ದೆ, ಎಲ್ಲಿ ಸಾಮ್ರಾಟನಾಗ್ತಾ ಇದ್ದೆ? ಕರ್ಣ ನಾನು ಒಮ್ಮೆ ತೊಟ್ಟಂತಹ ಬಾಣವನ್ನು ಮತ್ತೆ ತೊಡುವುದಿಲ್ಲ ಅಂತ ಮಾಡಿದಂತಹ ವಾಗ್ದಾನವನ್ನೇ ದಾನವನ್ನು ಮಾಡಿಬಿಟ್ಟಿದ್ದಿದ್ರೆ ಅರ್ಜುನ ಎಲ್ಲಿ ಬದುಕಿರ್ತಾ ಇದ್ದ, ನೀನು ಯುದ್ಧದಲ್ಲಿ ಎಲ್ಲಿ ಗೆಲ್ತಾ ಇದ್ದೆ, ನೀನು ಎಲ್ಲಿ ಸಾಮ್ರಾಟನಾಗ್ತಾ ಇದ್ದೆ? ಹೀಗಾಗಿಯೇ ನಾನು ಹೇಳಿದಂತಹದ್ದು ದಾನ ಸೋಲ್ತು ಧರ್ಮ ಗೆಲ್ತು ಅಂತ ಅಂದ್ಬಿಟ್ಟು ಕೃಷ್ಣ ಧರ್ಮರಾಯನಿಗೆ ತಿಳಿಸ್ತಾರೆ. ಆಗ ಧರ್ಮರಾಯನ ಅಹಂಕಾರ ಎಲ್ಲವೂ ಸಹ ಅಡಗಿ ಹೋಗುತ್ತೆ. ಹೀಗಾಗಿಯೇ ಹೇಳುವಂತಹದ್ದು, ಗೆದ್ದಾಗ ಬೀಗಬೇಡ, ಗೆದ್ದಾಗ ಬೀಗಬೇಡ, ಸೋತಾಗ ಕೈ ಕಟ್ಟಿಕೊಂಡು ಕುಳಿತುಕೊಳ್ಳಬೇಡ, ಭಗವಂತನ ಮುಂದೆ ನಿನ್ನ ಅಹಂಕಾರವನ್ನು ತೋರೋದಕ್ಕೆ ಹೋಗಬೇಡ. ಇಲ್ಲಿ ಯಾರು ಗೆಲ್ಲಬೇಕು ಯಾರು ಸೋಲಬೇಕು ಎಂಬುವಂತಹದ್ದು ಆ ಭಗವಂತನ ಇಚ್ಛೆ ಆಗಿರುತ್ತೆ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಜೈ ಶ್ರೀಕೃಷ್ಣ.